Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಹೋದ ಸಂಡೇ ಅಂದರೆ ತುಂಬ ದಿನವೇ ಆಯಿತು ಅಂತ ಅಂದ್ಕೋಬೋದು. ಯಾರಾದರೂ ನಾನ್ ವೆಜ್ಜು ಇಷ್ಟಪಡದೇ ಇರೋರು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಇವತ್ತು ಫುಲ್ಲು ಅಲ್ಲಲ್ಲಿ ಇದೆ ಈ ಥರನೇ ಇರುತ್ತೆ. ಫಿಶ್ ಸಾಂಬಾರು ಮಾಡಿದ್ದೆ, ಹಾಗೆ ಫಿಶ್ ಕಬಾಬು ಮತ್ತು ಇದು ಬಿರಿಯಾನಿ ಮಾಡಿದ್ದೆ. ಅದನ್ನು ಎಲ್ಲನೂ ನಿಮಗೆ ತೋರಿಸೋಣ ಯಾವ ಥರ ಮಾಡಿದೆ ಏನು. ಹಾಗೆ ಮಧ್ಯ ಮಧ್ಯದಲ್ಲಿ ಬಟ್ಟೆ ಸ್ಟಿಚಿಂಗು ಅದು ಇದು ಎಲ್ಲ ಇರ್ತಾಯಿತ್ತು. ಅದು ಸಂಡೇ ಆವತ್ತು ಬ್ಯುಸಿನೇ ಅಂತ ಹೇಳ್ಬೋದು, ಆ ಥರ ಇತ್ತು. ಅಲ್ಲಿ ಮೇಲ್ಗಡೆ ಅಡುಗೆಗೆ ಒಂದು ಕೈಯಲ್ಲಿ, ಇಲ್ಲಿ ಕೆಳಗಡೆ ಬಂದು ನೋಡಿ ಈ ಥರ ಬಟ್ಟೆ ಸ್ಟಿಚಿಂಗು ಅವರು ಏನು ಅರ್ಜೆಂಟು ಕೊಡಬೇಕು ಅಂತ ಹಿಂದಿನ ದಿನವೇ ಕೊಟ್ಟಿದ್ದರು. ಆ ಥರ ಎಲ್ಲ ಹಿಂದಿನ ದಿನ ಅಲ್ಲ, ಅವತ್ತು ಫೋನ್ ಮಾಡಿ ಹೇಳಿದರು ಕೊಡಬೇಕು ಈ ಥರ ಇವತ್ತೇ ಕೊಡೋಕ್ಕಾಗತ್ತಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ತಾಯಿದ್ದೀನಿ. ನೋಡ್ದಲ್ಲ, ಸಾಂಬಾರಿಗೆ ಎಲ್ಲ ಇಟ್ಟಿದ್ದೆ. ಮೀನಿನ ಸಾಂಬಾರು ಮೊದಲು ಮಾಡಿಬಿಟ್ರೆ ಅವರು ತಿಂದ್ಬಿಟ್ಟು ಹೋಗ್ತಾರೆ, ಮತ್ತೆ ಬೇಕಾದರೆ ನಮಗೇನಾದರೂ ಮಾಡ್ಕೊಳ್ಳೋಣ ಅಂದರೆ ಮಕ್ಕಳು ತಿನ್ನೋದಿಲ್ಲ ಮೀನಿನ ಸಾಂಬಾರು, ಅದಕ್ಕೋಸ್ಕರ ಚಿಕನೂ ತರಿಸಿದ್ದೆ. ಅದರಲ್ಲಿ ಬಿರಿಯಾನಿ ಮಾಡಿಬಿಟ್ರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ತಿಂದ್ಕೊತಾರೆ ಅಂತ ಹೇಳಿಬಿಟ್ಟು ಬಿರಿಯಾನಿ ಮಾಡೋಣ ಅಂತ ಹೇಳಿಬಿಟ್ಟು ಬಿರಿಯಾನಿಗೆ ತರಿಸಿದ್ದೆ ಚಿಕನ್ನು. ಮತ್ತು ನೋಡಿ ಇಲ್ಲಿ ಸಾಂಬಾರಿಗೆ ಎಲ್ಲ ಆಗಿದೆ. ನಾರ್ಮಲಾಗಿ ತೋರಿಸಿದ್ದೀನಿ ನಿಮಗೆ ನಾನು ಯಾವ ಥರ ಮಾಡ್ತೀನಿ ಸಾಂಬಾರು, ಏನು ಮೀನಿನ ಸಾಂಬಾರು ಅಂತ. ನೋಡಿ ಈ ಥರ ಮಸಾಲೆ ಎಲ್ಲ ಹರ್ಕೊಂಡು ಅದನ್ನು ಎಲ್ಲ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಮಸಾಲೆನ ಕುದಿಸ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಮೀನನ್ನು ಹಾಕ್ಕೋಬೇಕು. ಅಂದರೆ ಹಾಗೆ ಬಗ್ಸಿದ್ರೆ ಇನ್ನು ತೊಳೆದಿರ್ತೀವಲ್ಲ ನೀರೆಲ್ಲ ಇರುತ್ತೆ, ಅದಕ್ಕೋಸ್ಕರ ಅದು ಬೇರೆ ಎಷ್ಟೇ ಗಟ್ಟಿಯಾಗಿ ಇಟ್ಕೊಂಡ್ರು ಮೀನು ಹಾಕೋಷ್ಟ್ರೊಳಗೆ ನೀರು ಬಿಟ್ಕೊಳ್ಳುತ್ತಲ್ವ. ಇನ್ನು ಹಾಗೆ ಬಗ್ಸಿದ್ರೆ ಅದರಲ್ಲಿರೋ ನೀರು ಈ ನೀರು ಎಲ್ಲನೂ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದೊಂದಾಗೆ ಹಾಕ್ತಾಯಿದ್ದೀನಿ. ಈ ಕಡೆ ಎತ್ತಿಟ್ಕೊಳ್ತಾ ಇರೋದು ಇದು ನನ್ನ ಮಗ, ಅಂದರೆ ಇದು ಸ್ವಲ್ಪ ಜಾಸ್ತಿನೇ ಇತ್ತು. ಇನ್ನು ನಮ್ಮವರೊಬ್ಬರೇ ತಿನ್ನೋದು, ಮಕ್ಕಳು ಯಾರೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಗೆದಿಟ್ಟು ಅದನ್ನು ಕಬಾಬ್ ಥರ ಮಾಡೋಣ, fish fry ಥರ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಹಾಗೆ ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಫ್ರೈಗೆ ಯಾವ್ದು ಬೇಕು ಅದು ಎತ್ತಿ ಇಟ್ಕೊಂಡು ಮಿಕ್ಕಿದ್ದು ಅದನ್ನರಲ್ಲಿ ಹಾಕ್ತಾಯಿದ್ದೀನಿ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಮುಳುಗೋ ಥರ ಈ ಥರ ಆಗಿಬಿಟ್ಟು ಮತ್ತೆ ಕಲ್ಸೋಕೆ ಹೋದರೆ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೆ ಅಂದರೆ ಮೇಲ್ಗಡೆ ಇರೋಗಳನ್ನ ಒಳಗಡೆಗೆ ಹಾಕ್ತಾಯಿದ್ದೀನಿ.
ನಾನು ಸಾಂಬಾರಿಗೂ ಯಾವ ಥರ ಮಾಡ್ತೀನಿ ಏನು ಅಂತ ತೋರಿಸಿದ್ದೀನಿ. ಏನೂ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಮತ್ತು ಇದು ಧನಿಯಾ ಪುಡಿ, ಖಾರ ಪುಡಿ, ಮತ್ತು ಇದು ಕಡಲೆಪಪ್ಪು, ಕೊಬ್ಬರಿ ಇಷ್ಟನ್ನು ಚೆನ್ನಾಗಿ ರುಬ್ಕೊಂಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ, ಸ್ವಲ್ಪನೇ ಗರಂ ಮಸಾಲ ಐಟಮ್ಸ್ ಹಾಕೋದು, ಜಾಸ್ತಿ ಹಾಕೋಲ್ಲ ಮೀನಿನ ಸಾಂಬಾರಿಗೆ. ನೋಡ್ದಲ್ಲ, ಆ ಥರ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಹುಣಸೆ ಹಣ್ಣಿನ ರಸ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಆಗೋ ಥರ, ಮೀನಿನ ಸಾಂಬಾರು ಅಂದರೆ ಸ್ವಲ್ಪ ಹುಣಸೆ ಹಣ್ಣು ಇರಲೇಬೇಕಾಗತ್ತೆ. ಆ ಥರ ಹುಳಿ ಹುಳಿಯಾಗಿ ಕೆಲವ್ರಿಗೆ ಇಷ್ಟ ಆಗತ್ತೆ, ಆ ಥರ ನೋಡಿಕೊಂಡು ಹಾಕ್ಕೋಬೇಕು. ಸರಿ, ಅದು ಸಾಂಬಾರಾಯಿತು. ಮತ್ತು ಹಾಗೇ ಫಿಶ್ ಫ್ರೈಗೇನು ನಾನು ಫಿಶ್ನ ಪಕ್ಕಕ್ಕೆ ಎತ್ತಿಟ್ಕೊಂಡೆ. ಅದು ಯಾಕಂದರೆ ಸಾಯಂಕಾಲ ಮಾಡಿಕೊಂಡ್ರೆ ಆಯಿತು. ಈಗ ಈ ಮಕ್ಕಳಿಗೆ ಇನ್ನು ಇದು ಮಾಡಬೇಕು ಬಿರಿಯಾನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದು ಹೋದ ಅಲ್ವಾ, ಅವನು ನಾನು ಮಾಡ್ತೀನಿ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ನನಗೆ ಟೈಮ್ ಇಲ್ಲ, ನನಗೆ ಬಟ್ಟೆ ಸ್ಟಿಚ್ ಮಾಡೋದಿದೆ, ನಾನು ಬೇಗ ಬೇಗ ಮಾಡಿ ಹೋಗ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವನು ಹೊರ್ಟೋದ. ಅಂದರೆ ಸ್ವಲ್ಪ ಕಲ್ಸೋಕ್ಕೆ ಎಲ್ಲ ಸ್ವಲ್ಪ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನ ಮಗಳು ಇದ್ಲಲ್ವ, ಆ ಹುಡ್ಗಿನೂ ಅದು ಹಾಕು ಇದು ಹಾಕು ಅಂತ ಹೇಳ್ತಾಯಿದ್ರೆ ಹಾಕಿ ಆ ಹುಡ್ಗಿನೂ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಲು. ನಾನು ಹೇಳ್ಕೊಡ್ತಾಯಿದ್ರೆ ಆ ಹುಡ್ಗಿನೂ ಮಾಡಿದ್ಲು. ಈ ಕಡೆ ಫಿಶ್ಗೆ ಇನ್ನೂ ಇಟ್ಟಿದ್ದೆ, ಸರಿ ಅಲ್ಲೇ ಎಲ್ಲ ಸರಿ ಹೋಗಿದೆ ಇಲ್ಲ ಅಂತ ನೋಡಿಬಿಟ್ಟು ಸ್ಟವ್ನ ಆಫ್ ಮಾಡಿದ್ದೀನಿ. ನಾವು ಮೀನು ಸಾಂಬಾರಂತೂ ಬೇಗನೆ ಆಗಿಬಿಡತ್ತಲ್ವ. ನಾವು ಮೊದಲೇ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡಿದ್ರೆ ಮಸಾಲೆನ, ಮತ್ತು ಇದು ಪೀಸಸ್ಸು ಫಿಶ್ನ ಕ್ಲೀನ್ ಮಾಡ್ಕೊಂಡಿಟ್ಟು ಇದ್ದಂಥ ಪೀಸಸ್ಸು ಹಾಕೋಷ್ಟ್ರೊಳಗೆ ಅದು ಸ್ವಲ್ಪ ಹೊತ್ತು ಕುದಿಸೋಷ್ಟ್ರೊಳಗೆ ಆಗೋಗತ್ತೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ಬಿರಿಯಾನಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿರಿಯಾನಿಗೆ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಅಷ್ಟೇ ನಿಮಗೆ ಎಲ್ಲ ತೋರಿಸಿದ್ದೀನಿ, ನಾನೇನು ಅದನ್ನು ಡೀಟೇಲಾಗಿ ತೋರ್ಸೋಕೆ ಹೋಗಲಿಲ್ಲ. ಈ ಸರಿ ಯಾವಾಗಾದರೂ ಡೀಟೇಲಾಗಿ ಬೇಕಾದರೆ ಇನ್ನೂ ಒಂದು ಸಲ ಹಾಕ್ತೀನಿ. ಇದರ ಹಿಂದಿನ ವೀಡಿಯೋಗಳಲ್ಲಿ ಎಲ್ಲನೂ ನಾನು ಬಿರಿಯಾನಿ, ಪಲಾವು ಈ ಥರ ಎಲ್ಲ ಏನು ಹೇಗೆಲ್ಲ ಮಾಡ್ತೀನಿ ಏನು ಅಂತ ಅದನ್ನೆಲ್ಲ ಹಾಕಿದ್ದೀನಿ. ಮತ್ತು ನೋಡಿ, ಅದನ್ನು ಕುದಿಯೋಕೆ ಅಂತ ಇಟ್ಬಿಟ್ಟು ಇಲ್ಲಿ ನಾನು ಬಟ್ಟೆನ ಸ್ಟಿಚ್ ಮಾಡೋಕ್ಕೆ ಬಂದಿದ್ದೀನಿ. ಅಷ್ಟರೊಳಗೆ ಕುದೀಲಿ ಸ್ವಲ್ಪ, ಅಷ್ಟರೊಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದು ಈ ಥರ ಡಿಸೈನ್ಗೆ ಅಂತ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬ್ಯಾಕಿಗೆ ಸ್ವಲ್ಪ ಆಲ್ಮೋಸ್ಟ್ ರೆಡಿ ಮಾಡಿದ್ದೀನಿ. ನೋಡಿ, ಅಷ್ಟರಲ್ಲಿ ಇಲ್ಲಿ ಬಂದು ನೋಡೋ ಅಷ್ಟರೊಳಗೆ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಅಕ್ಕಿನ ಹಾಕ್ಬಿಟ್ಟು ನಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಅಕ್ಕಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಟ್ಟು ಹೋದರೆ ಒಂದು ವಿಸಿಲು ಬರೋ ತನಕ ಬರ್ಸ್ಕೊಂಡ್ರೆ ಸಾಕು. ಅದಕ್ಕೆ ನೋಡಿ, ಮೊದಲೇ ಚಿಕನ್ ಪೀಸಸ್ಸು ಎಲ್ಲ ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು ವಿಸಿಲ್ ಬಂದರೆ ಸಾಕು. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳೂ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ನೋಡಿ, ಇಲ್ಲಿ ಬಂದುಬಿಟ್ಟು ನಾನು ಕೆಳಗಡೆ ಅದು ವಿಸಿಲ್ನ ಆಫ್ ಮಾಡು ಅಂತ ಹೇಳಿಬಿಟ್ಟು ಹೋಗಿ ಇಲ್ಲೇ ಕೆಳಗಡೆ ನೋಡಿ ಈ ಥರ ಬ್ಲೌಸ್ ಡಿಸೈನ್ನ ರೆಡಿ ಮಾಡಿದೆ.
ನಾವು ಬೇಗ ಬರ್ತೀವಿ ಅಂತ ಹೇಳಿದರು ಸಂಡೇ, ಅದಕ್ಕೋಸ್ಕರ. ನೋಡಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇವಾಗ ಫಿನಿಶ್ ಆಯಿತು ಎಲ್ಲನೂ. ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಏನು ಅಂತ. ಒಂದೊಂದು ಟೈಮ್ ಆ ಥರ ಆಗಿಬಿಡತ್ತೆ, ಅಲ್ಲಿ ಒಂದು ಕೆಲಸ ಮಾಡಬೇಕಾಗತ್ತೆ, ಇಲ್ಲಿ ಒಂದು ಮಾಡಬೇಕಾಗತ್ತೆ, ಆ ಥರ ಎಲ್ಲನೂ ನಾವು ಮ್ಯಾನೇಜ್ ಮಾಡ್ಕೋಬೇಕು ಟೈಮ್ನ. ಅವ್ರಿಗೇನು ಮ್ಯಾರೇಜ್ ಡೇ ಇದೆ ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ರು. ಆದರೆ ಅವ್ರು ಬಂದಿದ್ದು ಇನ್ನೂ 2 ಡೇಸ್ ಆಗೋಯ್ತು. ಇದು ಸಂಡೇ ನಾನು ರೆಡಿ ಮಾಡಿದ್ದು, ಮತ್ತು ಮಂಗಳವಾರ ಬಂದು ತೊಗೊಂಡೋಗಿದ್ದಾರೆ. ಆ ಥರ ಆಯಿತು. ಅಷ್ಟು ಅರ್ಜೆಂಟಾಗಿ ಮಾಡಿನೂ. ಕೆಲವರು ಅಷ್ಟೇ ನಮ್ಗೆ ಅರ್ಜೆಂಟು ಅಂತ ಹೇಳ್ತಾರೆ, ಸರಿ ನಾವು ಕಷ್ಟಪಟ್ಟು ರೆಡಿ ಮಾಡಿ ಇಟ್ಟಿದ್ರೆ ಮತ್ತೆ ಯಾವಾಗೋ ಬರ್ತಾರೆ ಕೆಲವರು. ಕೆಲವರಾದರೆ ಆವಾಗಲೇ ನಿಂತ್ಕೊಂಡಿದ್ದು ತೊಗೊಂಡು ಹೋಗ್ತಾರೆ, ಆ ಥರ ಆಗೋಗತ್ತೆ. ಹಾಗೇ ಉಕ್ಸೂ ಹಾಕಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಉಕ್ಸೂ ಹಾಕ್ತಾಯಿದ್ದೀನಿ. ಇನ್ನು ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳೂ ಬಂದಳು. ಈ ಹಿಂದ್ಗಡೆ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡ್ತೀನಿ ಕೊಡೋಕೆ ಅಂತ ಹೇಳ್ಬಿಟ್ಟು ಬಂದಳು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಕೊಟ್ಟೆ. ನೋಡಿ ಬೀಡ್ಸ್ ಡಿಸೈನ್ಗೆ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿ ಈ ಥರ ಎಲ್ಲ ಫಿನಿಶು ಈ ಥರ ಆಯಿತು. ಈಗಾಗಲೇ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಬ್ಲೌಸಸ್ನ ನೋಡಿರ್ತೀರ ಈ ಡಿಸೈನು ಎಲ್ಲನೂ. ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಇದು ಇನ್ನೂ ಬೇರೆ ಬೇರೆ ಥರನೂ ಸ್ಟಿಚ್ ಮಾಡ್ಬೋದು. ಇದನ್ನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳಿಗೆ ಇನ್ನು ಬಿರಿಯಾನಿನೂ ಆಯಿತು. ಮಕ್ಕಳಿಗೆಲ್ಲ ಹಾಕಿ ಕೊಟ್ಟಿದ್ದಾದಮೇಲೆ ಈ ಬ್ಲೌಸ್ನ ಬಂದುಬಿಟ್ಟು ಸಾಯಂಕಾಲ ಬೇಕು ಅಂತೇಳಿದ್ರು. ಸಂಡೇ ಸಾಯಂಕಾಲ ಬಂದು ಬರ್ತೀವಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ನ ಮತ್ತೆ ನಾನು ರೆಡಿ ಮಾಡಿದೆ. ಅವರು ಸಿಂಪಲ್ಲಾಗಿ ರೆಡಿ ಮಾಡಬೇಕು ಅಂದರೆ ಸಿಂಪಲ್ಲಾಗಿ ಡಿಸೈನ್ ಇಡಬೇಕು ಅಂತ ಹೇಳಿದ್ರು. ಅದರಲ್ಲಿ ಇನ್ನು ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ಈ ಥರ ಹೊಲ್ದಿದ್ದೀನಿ. ಇದೂ ಚೆನ್ನಾಗಿ ಬಂದಿತ್ತು, ಇಷ್ಟ ಆಯಿತು. ಇಲ್ಲಿ ಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನಮ್ಮ ಚಿನ್ನ ಏನೋ ಮಾಡ್ತೈತೆ ನೋಡಿ. ಇದೂ ಅಷ್ಟೇ ಈ ಥರ ಬಂದಿದೆ, ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಈ ಥರನೇ ಡಿಸೈನು ಮತ್ತೆ ಒಬ್ರಿಗೇನು ಸ್ಟಿಚ್ ಮಾಡಿಕೊಟ್ಟಿದ್ದೆ ಬಾರ್ಡ್ರ್ ಸ್ಯಾರಿಗೆ ಅಲ್ಲಿ, ಅದೂ ಅಷ್ಟೇ ಚೆನ್ನಾಗಿತ್ತು. ನೋಡಿ ಈ ಥರ ಬಂದಿದೆ. ಅದು ಸ್ಯಾರಿ ಕಲರು ಆ ಥರ ಇಟ್ಟಿದ್ದೀನಿ. ಇನ್ನು ಸಿಂಪಲ್ ಡಿಸೈನು ಅಂತ ಹೇಳಿದ್ರಲ್ವ, ಅದಕ್ಕೆ ಹೊಸ್ದಾಗಿರತ್ತೆ, ಫ್ಯಾನ್ಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಸ್ಟಿಚ್ ಮಾಡಿದೆ. ಅವರೂ ತೊಗೊಂಡು ಹೋದರು. ಮತ್ತು ಹೇಳ್ದಲ್ಲ ಬೆಳಗ್ಗೆ ಫಿಶ್ ಪೀಸಸ್ ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಟೆ ಅಲ್ವಾ, ಫ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ನಮ್ಮ ಮಗನ ಕೈಯಲ್ಲೇ ಮಾಡಿಸ್ತಾಯಿದ್ದೀನಿ. ಈ ಥರ ನೋಡಿ ಏನೆಲ್ಲ ಆಗಬೇಕು, ಏನು ಎಷ್ಟೆಷ್ಟು ಆಗಬೇಕು ಏನು ಅಂತ ಅಲ್ಲೇ ನಿಂತ್ಕೊಂಡು ಅವನಿಗೆ ಹೇಳ್ತಾಯಿದ್ರೆ ಅವನೇ ಹಾಕ್ತಾಯಿದ್ದಾನೆ. ಏನೂ ಇಲ್ಲ, ಇಲ್ಲಿ ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಉಪ್ಪು. ನೋಡಿ ಇಲ್ಲಿ ಬಂದುಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾ ಹಿಟ್ಟು ಹಾಕ್ಕೋಬೋದು, ಇಲ್ಲ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೋಬೋದು. ನಮ್ಗೆ ಯಾವ್ದು ಅವೈಲೇಬಲ್ಲು ಯಾವ ಥರ ಇರುತ್ತೆ ಆ ಥರ ಹಾಕಿ ಕಲಿಸ್ಕೊಬೋದು. ನೋಡಿ ಆ ಥರ ಹಾಕಿದ್ದಾದಮೇಲೆ ಖಾರ ಪುಡಿ ಎಲ್ಲ ಹಾಕಿದ್ದಾದಮೇಲೆ ಇಲ್ಲಿ ಒಂದು ಮೊಟ್ಟೆ ಹಾಕಿದ್ದಾನೆ. ಹಾಗೆ ಮತ್ತು ಒಂದು ಸ್ವಲ್ಪ ಮೊಸರು ಸೇರಿಸಿದ್ದಾನೆ. ನೋಡಿ, ಹೇಳ್ದೆ ಅಲ್ವಾ, ಈ ಕಾರ್ನ್ಫ್ಲೋರು ಇದು ಎಲ್ಲನೂ ಮರ್ತೋಗಿದ್ದಾನೆ ಅಂತ ಹೇಳ್ಬಿಟ್ಟು ಸರಿ ಮತ್ತೆ ಕಲಿಸ್ಕೊತಾ ಇದ್ದಾನೆ. ನಾನು ಹೇಳ್ದೆ ಹಾಕಿದೀಯಾ ಅದು ಅಂದರೆ ಮತ್ತೆ ಮರ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ಕಲಿಸ್ತಾ ಇದ್ದಾನೆ. ನೋಡಿ, ಕಡಲೆ ಹಿಟ್ಟು ಒಂದೆರಡು ಸ್ಪೂನು, ಕಾರ್ನ್ಫ್ಲೋರು ಒಂದೆರಡು ಸ್ಪೂನು ಆ ಥರ ಹಾಕಿ ನೋಡಿ ಈ ಥರ ಎಲ್ಲನೂ ಸೇರಿಸಿ ಸ್ವಲ್ಪ ಚೆನ್ನಾಗಿ ಅದಕ್ಕೆ ಹಚ್ಚು ಅಂತ ಹೇಳಿದ್ರೆ ಪೀಸಸ್ಗೆ ಎಲ್ಲನೂ ಈ ಥರ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಪಕ್ಕಕ್ಕೆ ಇಡಬೇಕು. ಹಾಗೇ ಇದಕ್ಕೆ ಬಂದ್ಬಿಟ್ಟು ನಿಂಬೆಹಣ್ಣು ಸ್ವಲ್ಪ ಹುಳಿಗೆ ನಿಂಬೆಹಣ್ಣು ಹಾಕ್ಕೋಬೋದು, ಅದನ್ನು ಅಷ್ಟೇ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಮತ್ತು ಅದು ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಅರ್ಧ ಗಂಟೆ ನೋಡಿ ಈ ಥರ ತವಾ ಫ್ರೈ ಆದರೂ ಮಾಡ್ಬೋದು, ಆಯಿಲ್ ಫ್ರೈ ಆದರೂ ಮಾಡ್ಬೋದು. ಇಲ್ಲಿ ತವಾನಲ್ಲೇ ಮಾಡು ಅಂತ ಹೇಳಿದೆ, ಆಯಿಲು ತುಂಬ ಹಾಕಿದ್ರೆ ಅದು ಆಯಿಲ್ ಬಿಟ್ಕೊಂಡು ಒಂಥರ ಇರುತ್ತೆ, ಇದರಲ್ಲೇ ಮಾಡು ಸಾಕು ಅಂತ ಹೇಳ್ಬಿಟ್ಟು. ಇದನ್ನು ಸರಿಯಾಗಿ ತಿನ್ನೋದಿಲ್ಲ ಮಕ್ಕಳು, ಮುಳ್ಳಿರತ್ತಲ್ಲ ಬಿಡಿಸ್ಕೊಳ್ಳೋದು ಕಷ್ಟ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ. ನಾವಾದರೆ ಚಿಕ್ಕವರಿದ್ದಾಗ ನಮ್ಮಪ್ಪ ಅವ್ರು ತೊಗೊಂಬರ್ತಾಯಿದ್ರು, ನಾವು ಇಷ್ಟಪಟ್ಟು ಎಲ್ಲ ತಿಂತಾಯಿದ್ವಿ. ಆವಾಗ ಫಿಶಸ್ಸು ಜಾಸ್ತಿ ಸಿಗ್ತಾಯಿದ್ವಲ್ಲ, ತಿಂತಾಯಿದ್ವಿ. ನೋಡಿದ್ರಲ್ಲ, ಆ ಥರ ಆಯಿತು ಆವತ್ತು ಸಂಡೇ ನನ್ನ ಬ್ಯುಸಿಯಾಗಿರೋಂಥ ರೊಟೀನು ಆ ಥರ ಆಯಿತು. ಇದು ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಈ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಈ ಥರ.